ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Sangeetha vlogs. ಇದು ವೆನ್ಸ್ಡೇ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಸಂಜೆ ಟೈಮ್ ಮಕ್ಕಳಿಗೆ ಸ್ಕೂಲಿಂದ ಕರ್ಕೊಂಡು ಬರೋದು, ಹಾಗೆ ತುಂಬ ಸಿಂಪಲಾಗಿ ಅವರೆಕಾಳಿಂದ ಪಲಾವ್ನ ಮಾಡ್ಕೊಂಡಿದ್ದೆ. ಇದು ಸಖತ್ ಅಂದರೆ ಸಖತ್ತಾಗಿರುತ್ತೆ, ಸಿಂಪಲಾಗಿ ಕೂಡ ಇರುತ್ತೆ, ಬೇಗನೂ ಕೂಡ ಮಾಡ್ಕೋಬೋದು. ಹಾಗೆ ಬೇಡರ ವೇಷದ ಕುರಿತು ಒಂದು ಸಣ್ಣ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಹಾಗಿದ್ದರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಸಂಜೆ ಟೈಮ್ ಅಂದರೆ 4:30ಗೆಲ್ಲ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬರೋದಕ್ಕೆ ಅಂತ ಹೋಗಿದ್ದೆ. ಅಂದರೆ ಎಕ್ಸಾಮ್ ಆಗಿರೋದ್ರಿಂದ ಅವರಿಗೆ 3:30ಗೆಲ್ಲ ಎಕ್ಸಾಮ್ ಮುಗಿಯುತ್ತೆ, 4:30ಗೆಲ್ಲ ಬರ್ತಾರೆ, ಬಸ್ ಬರುತ್ತೆ. ಅದರಿಂದ ನಾನು ಕರ್ಕೊಂಡು ಬರ್ತೀನಿ. ಇವತ್ತು ಕರ್ಕೊಂಡು ಬರ್ತಿರುವಾಗ ಮಧ್ಯದಲ್ಲಿ ದಾರಿನಲ್ಲಿ ಈ ಥರ ಸಂಪಿಗೆ ಹಣ್ಣುಗಳಾಗಿತ್ತು, ನೋಡಿಕೊಂಡು ಹಾಗೇನೆ ಬಂದ್ವಿ. ಅಂದರೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತ, ಯೂನಿಫಾರ್ಮ್ ಆಗಿರೋದ್ರಿಂದ ಏನಾದರೂ ಕಲೆ ಆಗಿಬಿಡುತ್ತೆ ಅಂತ ಕೊಯ್ಕೊಳ್ಳಿಲ್ಲ, ಹಾಗೇನೆ ಬಂದ್ವಿ. ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೆ ಹೋಗಿ ಹಣ್ಣುಗಳನ್ನು ಕೊಯ್ಕೊಂಡು ಬಂದ್ವಿ. ತುಂಬ ಅಂದರೆ ತುಂಬ ಹಣ್ಣಾಗಿತ್ತು. ಮೇಲ್ಗಡೆ ಅಂತೂ ಸಿಕ್ಕಾಪಟ್ಟೆ ಹಣ್ಣುಗಳಿದ್ದು, ಆದರೆ ಕೊಯ್ಲಿಕ್ಕಾಗಿರಲಿಲ್ಲ. ಕೆಳಗಡೆ ಇರೋದನ್ನೆಲ್ಲ ಕೈಯಲ್ಲೇ ಕೊಯ್ಕೊಂಡು ಬಂದ್ವಿ. ಆದರೆ ಕೆಳಗಡೆ ಇರೋದು ಅಷ್ಟೊಂದು ಹಣ್ಣಾಗಿರಲಿಲ್ಲ, ಈ ಥರ ಸ್ವಲ್ಪ ಹಂಪಾಗಿರೋದಾಗಿತ್ತು. ಅದು ಅಷ್ಟೊಂದು ಸ್ವೀಟ್ ಇರೋದಿಲ್ಲ. ಹಣ್ಣಾಗಿರೋದಾದರೆ ತುಂಬ ಜಾಸ್ತಿನೇ ಸ್ವೀಟ್ ಇರುತ್ತೆ, ಸಖತ್ ಅಂದರೆ ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಈ ಥರ ಸ್ವಲ್ಪ ಹಣ್ಣಾಗಿರೋದು ಅಂದರೆ ಹುಳಿ ಇರುತ್ತೆ ಸ್ವಲ್ಪ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಚ್ಕೊಂಡು ತಿನ್ನಬೇಕು, ಆಗ ಚೆನ್ನಾಗಾಗತ್ತೆ. ಪೂರ್ತಿಯಾಗಿ ಹಣ್ಣಾಗಿರೋದಾದರೆ ಉಪ್ಪು ಹಚ್ಚೋ ಅವಶ್ಯಕತೆಯೇ ಇಲ್ಲ, ಹಾಗೇ ತಿನ್ಬೋದು, ಟೇಸ್ಟ್ ಸಖತ್ತಾಗಿರುತ್ತೆ. ನಾವು ಹಣ ಕೊಟ್ಟು ಹೊರಗಡೆಯಿಂದ ಹಣ್ಣನ್ನು ತಂದ್ಕೊಂಡು ತಿಂತೀವಿ, ಅಂದರೆ ಅದಕ್ಕೆ ಏನೇನು ಕೆಮಿಕಲ್ ಹಾಕಿರ್ತಾರೋ ಏನೋ ಅನ್ನೋ ಭಯ ಎಲ್ಲ ಇರುತ್ತೆ. ತುಂಬಾ ಸ್ವೀಟ್ ಇತ್ತು. ಮಕ್ಕಳು ಅದನ್ನೇ ತಿಂದ್ಕೊಂಡ್ರು, ನಾನು ಕೂಡ ಒಂದು ಸ್ವಲ್ಪ ತಿಂದ್ಕೊಂಡು ನನ್ನ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಅಂದರೆ ಬೆಳಿಗ್ಗೆಯಿಂದನೇ ನಾನು ಈ ಥರ ಮೆಣಸಿನ ಕಾಳನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನು ಹಾಗೇ ಕ್ಲೀನ್ ಮಾಡ್ಕೋತಿದ್ದೆ ವರ್ಷವೂ ಕೂಡ, ಆದರೆ ಈ ವರ್ಷ ಸ್ವಲ್ಪ ನನಗೆ ಡಸ್ಟ್ ಅಲರ್ಜಿ ಇರೋದ್ರಿಂದ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿತ್ತು. ಹಾಗಾಗಿ ಈ ರೀತಿಯಾಗಿರುವಂತಹ ಮಷೀನನ್ನು ತಗೊಂಡು ಬಂದಿದ್ದರು, ಅದನ್ನು ಈಗ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಈ ರೀತಿಯಾಗಿ ನಾವು ಕ್ಲೀನ್ ಮಾಡುವಂತಹ ಮೆಣಸಿನ ಕಾಳನ್ನು ಒಂದು ಬುಟ್ಟಿನಲ್ಲಿ ಹಾಕಿ ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಅದು ಕೆಳಗಡೆ ಕಾಳು ಬೇರೆ ಮತ್ತು ಧೂಳು ಮತ್ತು ಕಡ್ಡಿ ಈ ಥರದ್ದೆಲ್ಲ ಬೇರೆ ಆಗಿ ಬೀಳುತ್ತೆ ನೋಡಿ. ಹೀಗೆ ಈ ರೀತಿಯಾಗಿ ಕ್ಲೀನ್ ಮಾಡಿಕೊಂಡೆ ಈ ವರ್ಷ. ನೋಡಿ ಎಷ್ಟು ಚೆನ್ನಾಗಿ ಕಾಳುಗಳೆಲ್ಲ ಬೀಳ್ತಾ ಇದೆ ಅಂತ. ಒಂದು ಸೈಡು ಕಾಳು ಬೀಳ್ತಾ ಇದೆ, ಈ ಸೈಡ್ ಕಾಳು ಬೀಳ್ತಾ ಇದೆ, ಕ್ಲೀನ್ ಆಗಿರುವಂತಹ ಕಾಳು. ಹಾಗೆ ಇನ್ನೊಂದು ಸೈಡು ಧೂಳು ಮತ್ತು ಕಡ್ಡಿ ಎಲ್ಲ ಇರುತ್ತಲ್ಲ ಅದೆಲ್ಲ ಬೀಳ್ತಾ ಇದೆ. ಇದ್ರ ಜೊತೆಗೇನೆ ಸ್ವಲ್ಪ ಸ್ವಲ್ಪ ಕಾಳು ಕೂಡ ಬೀಳ್ತಾ ಇತ್ತು. ಅದನ್ನ ಕ್ಲೀನ್ ಮಾಡ್ಕೋಬೇಕು. ಇನ್ನೊಂದು 2 ಸರಿ ಇದನ್ನ ಮತ್ತೆ ಮಷಿನ್ಗೆ ಹಾಕ್ಕೊಳ್ಬೇಕು, ಆಗ ಕ್ಲೀನಾಗಿ ಬರುತ್ತೆ. ಅಂದರೆ ಕಾಳು ಬೇರೆ, ಧೂಳು ಬೇರೆ ಮತ್ತು ಕಡ್ಡಿ ಬೇರೆ ಆಗಿಬೀಳುತ್ತೆ. ಹಾಗೆ ಫಸ್ಟ್ ಟೈಮ್ ಹಾಕಿದಾಗ ಸ್ವಲ್ಪ ಕಾಳುಗಳೆಲ್ಲ ಬೀಳುತ್ತೆ. ಆಮೇಲೆ ನಾವು ಹಾಕಿದ್ವಲ್ಲ ಮಷಿನ್ ಒಳಗಡೆ, ಅದನ್ನ ಈ ರೀತಿಯಾಗಿ ಸ್ವಲ್ಪ ಮುಂದೆ ದೂಡ್ತಾನೇ ಇರಬೇಕಾಗತ್ತೆ. ಹೋಲ್ ಒಳಗಡೆ ಸ್ವಲ್ಪ ಸ್ವಲ್ಪ ಹೋಗ್ತಿರುವಾಗ ಕಡ್ಡಿ ಎಲ್ಲ ಸಿಕ್ಕಿದ್ರೆ ಹೋಗೋದಿಲ್ಲ. ಹಾಗಾಗಿ ನೋಡಿ ಈ ರೀತಿಯಾಗಿ ನಾವು ಸ್ವಲ್ಪ ಮುಂದೆ ದೂಡ್ತಾನೆ ಇರಬೇಕು. ಆಗ ಕ್ಲೀನಾಗಿರುವಂತಹ ಕಾಳು ಬೇರೆ ಬೇರೆಯಾಗಿ ಬೀಳುತ್ತೆ, ಚೆನ್ನಾಗಿರುತ್ತೆ. ಡಸ್ಟ್ ಅಲರ್ಜಿ ಇರೋರಿಗೆಲ್ಲ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ರಾತ್ರಿ ಊಟಕ್ಕೆ ಪಲಾವ್ನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಅವರೆಕಾಳು ಮಿಕ್ಕಿತ್ತು, ಅದು ಇಲ್ಲಿ ಮಸಾಲೆ ರುಬ್ಕೊಳ್ಳೋದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಹಾಗೆ ಸ್ವಲ್ಪ ಪಾಲಕ್ ಸೊಪ್ಪನ್ನು ತೊಗೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದು 3 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಶುಂಠಿ, ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಸಿಮೆಣಸನ್ನ ತಗೊಂಡಿದ್ದೀನಿ. ಇವಿಷ್ಟನ್ನು ಈಗ ನುಣ್ಣಗೆ ರುಬ್ಕೊಂಡು ಬರಬೇಕಾಗತ್ತೆ. ಪಲಾವಿಗೆಲ್ಲ ಪಾಲಕ್ ಸೊಪ್ಪು ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ಮತ್ತು ಆ ಗ್ರೀನಿಶ್ ಕಲರ್ ಇರುತ್ತಲ್ಲ ಅದು ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಪಾಲಕ್ ಸೊಪ್ಪನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಹೆಲ್ತ್ಗೂ ಕೂಡ ಪಾಲಕ್ ಸೊಪ್ಪು ತುಂಬಾ ಒಳ್ಳೆಯದು. ನೋಡಿ ಈ ರೀತಿಯಾಗಿ ಎಲ್ಲನೂ ಕೂಡ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ರುಬ್ಕೋಬೇಕು. ಈ ಥರ ಮಸಾಲೆಗೆ ಉಪ್ಪನ್ನು ಹಾಕಿ ರುಬ್ಕೊಳ್ಳೋದ್ರಿಂದ ಆ ಗ್ರೀನಿಶ್ ಇರೋದು ಹಾಗೇನೇ ಇರುತ್ತೆ, ಕಲರ್ ಚೇಂಜ್ ಆಗೋದಿಲ್ಲ. ಸ್ವಲ್ಪ ನೀರನ್ನು ಹಾಕಿ ಇದನ್ನ ರುಬ್ಕೋತಾ ಇದ್ದೀನಿ. ಎಲ್ಲನೂ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೋತಾ ಇದ್ದೀನಿ. ಸ್ವಲ್ಪ ಲೈಟಾಗಿರಲಿ ಅಂತ ನಾನು ಯಾವುದೇ ರೀತಿಯಾಗಿರುವಂತಹ ಚಕ್ಕೆ ಎಲ್ಲ ಹಾಕ್ಕೊತಾ ಇಲ್ಲ ಮಸಾಲೆಗೆ, ಹಾಗೆಯೇ ಇದನ್ನ ರುಬ್ಕೋತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕಿ ಇದನ್ನ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಒಂದು ಕುಕ್ಕರ್ನ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬೇಕಿದ್ದರೂ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ ಪಲಾವಿಗೆಲ್ಲ. ಇದಕ್ಕೆ ಈಗ ಹೋಲ್ ಸ್ಪೈಸಸ್ನ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ, ಲವಂಗ, ಪಲಾವ್ ಎಲೆ, ಸ್ವಲ್ಪ ಸೊಂಪು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಬಿಸಿ ಆದಮೇಲೆ ಹೆಚ್ಚಿಟ್ಕೊಂಡಿರುವಂತಹ 2 ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಹಾಕಿದ ಮೇಲೆ ಚೆನ್ನಾಗಿ ಒಂದ್ಸರಿ ಫ್ರೈ ಮಾಡ್ಕೋಬೇಕು. ನೋಡಿ ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಇಷ್ಟ ಆಗಿದೆ. ಈಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೆಟೊನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿರುವಂತಹ 2 ಟೊಮೆಟೊನ ಸೇರಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಈಗ ಸ್ವಲ್ಪ ಮೆತ್ತಗಾಗೋ ತನಕನೂ ಹುರ್ಕೋಬೇಕು. ನೋಡಿ ಹೀಗೆ ಇದು ಸ್ವಲ್ಪ ಮೆತ್ತಗಾದರೆ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಹುರ್ಕೋತಾ ಇದ್ದೀನಿ. ಉಪ್ಪು ಹಾಕಿ ಟೊಮೆಟೊ ಮತ್ತು ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋದ್ರಿಂದ ಬೇಗನೆ ಮೆತ್ತಗಾಗತ್ತೆ. ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ಫ್ರೈ ಮಾಡ್ಕೋಬೇಕು. ನೋಡಿ ಹೀಗೆ ಇದಾಗಿದೆ. ಈಗ ಇಷ್ಟಾದರೆ ಸಾಕು. ಇದಕ್ಕೆ ನಾನೀಗ ಅವರೆಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಅವರೆಕಾಳು ಬಿಡಿಸಿ ಇಟ್ಕೊಂಡಿದ್ದೆ, ಅದನ್ನ ಈಗ ಸೇರಿಸ್ಕೊತಾ ಇದ್ದೀನಿ. ನಾನು ಹಿದ್ಕಿ ಇಟ್ಕೊಂಡಿಲ್ಲ, ಹಾಗೇ ಇರುವಂತಹ ಅವರೆಕಾಳನ್ನು ತಗೊಂಡಿದ್ದೀನಿ.
ಹಿದ್ಕಿದ ಅವರೆಕಾಳು ಪಲಾವ್ನು ಕೂಡ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ನಾನು ಇದನ್ನ ಹಾಗೇ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಅವರೆಕಾಳು ಚೆನ್ನಾಗಿ ಸ್ವಲ್ಪ ಬೇಯೋ ತನಕನೂ ಇದನ್ನ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ, ಯಾಕಂದರೆ ಇದು ಬೇಗನೆ ಬೇಯುತ್ತೆ. ಇದಾಗಿದೆ ಈಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೋಡಿ. ಆಲ್ಮೋಸ್ಟ್ ಒಂದು 1/4% ಬೆಂದರೆ ಸಾಕು. ಈಗ ಇದಕ್ಕೆ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಹಾಕಿದ ಮೇಲೆ ಮಸಾಲೆ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕನೂ ಇದನ್ನ ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ನಾವು ಯಾವ ಮಸಾಲೆನೂ ಅಂದರೆ ಹುರ್ಕೊಂಡಿಲ್ಲ, ಸೊಪ್ಪನ್ನೆಲ್ಲ ಹಾಗೇ ಹಾಕಿದ್ವಲ್ಲ, ಹಾಗಾಗಿ ಇದು ಸ್ವಲ್ಪ ಘಮ ಬರಬೇಕು, ಅಂದರೆ ಸ್ವಲ್ಪ ಎಣ್ಣೆ ಮೇಲೆ ಬರೋ ತನಕನೂ ಇದನ್ನ ಹುರ್ಕೋಬೇಕು. ನೋಡಿ ಈಗ ಇದಾಗಿದೆ. ಇದಕ್ಕೆ ನಾನೀಗ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 4 ಜನಕ್ಕೋಸ್ಕರ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಬಳಸುವಂತಹ ಲೋಟದಲ್ಲೇ ಒಂದು ಲೋಟ ಆಗುವಷ್ಟು ಅಕ್ಕಿನ ಹಾಕ್ಕೊಂಡಿದ್ದೆ. ಅದೇ ಲೋಟದಲ್ಲಿ 2 ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿದ ಮೇಲೆ ಮತ್ತೆ ಒಂದ್ಸರಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಬೇಕಿದ್ದರೆ ಉಪ್ಪನ್ನು ಹಾಕ್ಕೊಳ್ಬೋದು. ನಾನು ಆಗಲೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೆ, ಟೇಸ್ಟ್ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಬೋದು ಬೇಕಿದ್ದರೆ. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪನ್ನು ಹಾಕಿ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಇದನ್ನ ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ಇದು ಕುದಿಯುವ ಹಂತದಲ್ಲಿ ನಾವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ಆ ಥರ ಮಾಡೋದ್ರಿಂದ ಪಲಾವ್ ತುಂಬಾ ಚೆನ್ನಾಗಿ ಬರುತ್ತೆ. ಅಂದರೆ ಮಸಾಲೆ ಬೇರೆ, ಅಕ್ಕಿ ಬೇರೆ, ಹಾಗೆ ಹಾಕಿರುವಂತಹ ಕಾಳುಗಳು ಬೇರೆ ಆಗಲ್ಲ. ಈ ಥರ ಕುದಿಯೋ ಹಂತದಲ್ಲಿ ನಾವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇದನ್ನ ಬೇಯಿಸ್ಕೊಂಡ್ಬಿಟ್ರೆ ತುಂಬಾ ಕ್ಲಿಯರ್ ಆಗಿ ಬರುತ್ತೆ. ಅಂದರೆ ಎಲ್ಲ ಕಡೆಯೂ ಮಸಾಲೆ ಕಾಳುಗಳೆಲ್ಲ ಹೀರ್ಕೊಳ್ಳುತ್ತೆ. ನೋಡಿ ಇದೀಗ ಆಗಿದೆ. 2 ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೋಡಿ. ಅನ್ನ ಕೂಡ ಉದ್ರುದ್ರಾಗಿದೆ, ತುಂಬಾ ಚೆನ್ನಾಗಾಗಿದೆ. ಬೇರೆ ಬೇರೆಯಾಗಿ ಏನೂ ಇಲ್ಲ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಥರ ಮಾಡಿ ಪಲಾವ್ನ ಮಾಡ್ಕೋಬೇಕು, ಸಖತ್ತಾಗಿರುತ್ತೆ. ತುಂಬಾ ರುಚಿಕರವಾಗಿರುವಂತಹ ಅವರೆಕಾಳು ಪಲಾವ್ ರೆಡಿಯಾಗಿದೆ. ಈ ಥರ ಒಂದ್ಸರಿ ಟ್ರೈ ಮಾಡಿ, ಸಖತ್ತಾಗಿ ಬರುತ್ತೆ. ಸೆಕೆ ಇರೋದ್ರಿಂದ ಇದ್ರ ಜೊತೆಗೆ ಏನಾದರೂ ಮೊಸರಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಮೊಸರನ್ನು ಇಟ್ಕೊಂಡಿದ್ದೆ. ಮೊಸರಿನ ಜೊತೆಗೆ ಒಂದು ಈರುಳ್ಳಿ ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಈ ರೀತಿಯಾಗಿ ಸ್ವಲ್ಪ ನೀರನ್ನು ಹಾಕಿ ತೆಳುವಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಅನ್ನದ ಜೊತೆ ಈ ಥರ ಮೊಸರು ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಇವತ್ತಿನ ರಾತ್ರಿ ಊಟನ ಮುಗಿಸ್ಕೊಂಡ್ವಿ. ಹಾಗೆ ಈಗ ಹೋಳಿ ಹುಣ್ಣಿಮೆ ನಡೀತಾ ಇರೋದ್ರಿಂದ ಸಿರಸಿಯಲ್ಲಿ ಬೇಡರ್ ವೇಷ ನಡೀತಾ ಇದೆ. ಈ ಬೇಡರ್ ವೇಷದ ಹಿನ್ನೆಲೆ ಕುರಿತು ಒಂದು ಸಣ್ಣ ಕಥೆನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಓದಿರುವಂತಹದ್ದು ಹೋಳಿ ಹುಣ್ಣಿಮೆಯಲ್ಲಿ ಬೇಡರ ವೇಷದ ಆಚರಣೆಯ ಹಿನ್ನೆಲೆ ಏನು ಗೊತ್ತಾ? ಬೇಡರ ವೇಷ ಒಂದು ಜಾನಪದ ಕಲೆ. ಕರ್ನಾಟಕದ ಸಿರಸಿಯಲ್ಲಿ ಇದು ಪ್ರಚಲಿತದಲ್ಲಿದೆ. 300 ವರ್ಷಗಳ ಹಿಂದೆ ಅಂದರೆ ಸ್ವತಂತ್ರ ಪೂರ್ವದಲ್ಲಿ ವಿಜಯನಗರ ಆಳ್ವಿಕೆ ಮುಗಿದ ನಂತರ ಸಿರಸಿ ಸೇರಿದಂತೆ ದಕ್ಷಿಣ ಭಾರತದ ಹಲವಾರು ಪ್ರದೇಶಗಳನ್ನು ಸೋಂದಾ ಮನೆತನ ವಶಪಡಿಸಿಕೊಂಡಿತಂತೆ. ಈ ವೇಳೆ ಸಿರಸಿಯನ್ನು ಕಲ್ಯಾಣ ಪಟ್ಟಣ ಅಂತ ಕರೆಯಲಾಗ್ತಿತ್ತಂತೆ. ಈ ಸೋಂದಾ ಮನೆತನಕ್ಕೆ ಯಾವಾಗಲೂ ಇದ್ದ ಒಂದೇ ಒಂದು ಉಪಟಳ ಅಂದರೆ ಅದು ಅನ್ಯ ಧರ್ಮೀಯರ ದಾಳಿ. ಇದರಿಂದ ನೊಂದು ಬೆಂದ ಮನೆತನವು ದಾಳಿಯನ್ನು ತಡೆಯಲು ಒಬ್ಬ ವ್ಯಕ್ತಿಯನ್ನು ನೇಮಕ ಮಾಡಿದ್ರಂತೆ. ಆ ವ್ಯಕ್ತಿಯ ಹೆಸರು ಮಲ್ಲೇಶಿ. ಮಲ್ಲೇಶಿಯು ಬೇಡ ಸಮುದಾಯಕ್ಕೆ ಸೇರಿದವನಾಗಿದ್ದು ಶೂರ ಮತ್ತೆ ಧೀರನಾಗಿದ್ದಂತೆ. ಅದಲ್ಲದೆ ಈ ಹಿಂದೆ ವಿಜಯನಗರ ಅರಸರ ಕಾಲದಲ್ಲಿ ಸೇನೆಯಲ್ಲಿ ಕೆಲಸನೂ ಕೂಡ ಮಾಡಿದ್ನಂತೆ. ಮಲ್ಲೇಶಿಯು ಮೊದಮೊದಲು ತನಗೆ ನೇಮಿಸಿರುವಂತಹ ಕೆಲಸವನ್ನ ಶ್ರದ್ಧೆಯಿಂದಲೇ ಮಾಡ್ತಿದ್ನಂತೆ. ನಂತರದ ದಿನದಲ್ಲಿ ಅವನು ಕ್ರೂರಿ ಮತ್ತೆ ಕಾಮಾಂಧನಾಗಿ ಹೆಣ್ಣು ಮಕ್ಕಳ ಜೊತೆ ಅಸಭ್ಯವಾಗಿ ವರ್ತಿಸಲು ಶುರು ಮಾಡಿದ್ನಂತೆ. ಇದೇ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡನಾಗಿದ್ದ ದಾಸಪ್ಪನಿಗೆ ಒಬ್ಳು ಮಗಳಿದ್ಲಂತೆ. ಅವಳ ಹೆಸರು ರುದ್ರಾಂಬಿಕಾ. ಅವಳ ಮೇಲೆ ಮಲ್ಲೇಶಿಯ ಕಣ್ಣು ಬಿದ್ದು ಮದುವೆ ಆಗ್ತಾನಂತ ಹಠ ಹಿಡಿದ್ನಂತೆ. ಮದುವೆನೂ ಕೂಡ ಆದ್ನಂತೆ. ಮದುವೆ ಆದ ನಂತರನೂ ಕೂಡ ಮಲ್ಲೇಶಿ ಅವನ ದುರಾಡಳಿತನ ನಿಲ್ಲಿಸಲಿಲ್ವಂತೆ. ಹಾಗಾಗಿ ಇದರಿಂದ ರುದ್ರಾಂಬಿಕಾ ಕೂಡ ಸಿಟ್ಟಿಗೆದ್ದು ಮಲ್ಲೇಶಿಯನ್ನ ಕೊಲ್ಲಬೇಕೆಂದು ಯೋಜನೆ ರೂಪಿಸಿದ್ಲಂತೆ. ಆಗ ಒಂದು ಹೋಳಿ ಹುಣ್ಣಿಮೆಯ ರಾತ್ರಿ ರುದ್ರಾಂಬಿಕಾ ತನ್ನ ಪತಿಯ ಕಣ್ಣಿಗೆ ಆಸಿಡ್ ಹಾಕ್ತಾಳಂತೆ. ಇದರಿಂದ ಸಿಟ್ಟಿಗೆದ್ದ ಮಲ್ಲೇಶಿ ರುದ್ರಾಂಬಿಕಾಳನ್ನು ಕೊಲೆ ಮಾಡಲು ಮುಂದಾಗ್ತಾನಂತೆ. ಆಗ ಅದೇ ಊರಿನ 12 ಮಂದಿ ಆತನನ್ನ ಜೀವಂತವಾಗಿ ಸುಟ್ಟು ಹಾಕ್ತಾರಂತೆ. ಇದಾದ ಮೇಲೆ ತನ್ನ ಗಂಡನ ಚಿತೆಯಲ್ಲಿ ಹೋಗಿ ರುದ್ರಾಂಬಿಕಾ ಕೂಡ ಪ್ರಾಣ ಬಿಡ್ತಾಳಂತೆ. ಈ ರುದ್ರಾಂಬಿಕಾಳ ತ್ಯಾಗದ ಪ್ರತಿರೂಪವಾಗಿ ಸಿರಸಿಯ ಜನರು ಪ್ರತಿ ವರ್ಷ ಬೇಡರ ವೇಷ ಹಾಕಿಕೊಂಡು ಅವಳ ನೆನಪು ಮಾಡಿಕೊಂಡು ಕುಣಿತಾರಂತೆ. ಈ ಆಚರಣೆ ಇಂದಿಗೂ ಕೂಡ ನಡೆದು ಬಂದಿದೆ. ಹಾಗೆ ತುಂಬ ತುಂಬ ಅದ್ಭುತವಾಗಿ ಕುಣಿತಾರೆ. ನೋಡಿದ್ರೇ ಒಂಥರ ಭಯ ಅಂತ ಅನ್ಸುತ್ತೆ, ಅಷ್ಟು ಅದ್ಭುತವಾಗಿ ಕುಣಿತಾರೆ. ಹಾಗೆ ಇಡೀ ಸಿರಸಿ ಪೂರ್ತಿಯಾಗಿ ಕುಣಿತಾರೆ. ಶ್ರೀ ಮಾರಿಕಾಂಬಾ ದೇವಸ್ಥಾನದಿಂದ ಹಿಡಿದು ಇಡೀ ಸಿರಸಿ ಪೂರ್ತಿ ಕುಣಿತಾರೆ. ನೋಡೋದಕ್ಕೇನೆ ತುಂಬ ಅಂದರೆ ತುಂಬ ಅದ್ಭುತವಾಗಿರುತ್ತೆ. ಈ ಆಚರಣೆ ನಿಮಗೂ ಕೂಡ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you.